ಕೃಷಿ ಮೇಳಕ್ಕೆ ಬಂದಿದ್ದೀವಿ, ಚೆನ್ನಾಗಿ.
ಯಾಕಂದ್ರೆ ಊರ್ ಬಿಟ್ಟು ಇಲ್ಲಿ ಬೇರೆ ಬೇರೆ ಸೆಕ್ಯೂರಿಟಿ ಕೆಲಸಗಳಿಗೆಲ್ಲ ತಮ್ಮ ತಮ್ಮ ಜಮೀನುಗಳನ್ನ ಬಿಟ್ಟು ಬರ್ತಾ ಇದಾರೆ. ಅವರಿಗೆಲ್ಲ ಏನ್ ಕಿವಿ ಮಾತು ಹೇಳ್ತೀರಾ ಸರ್ ನೀವು?
ಏನ್ ಬೆಂಗಳೂರು ಬರೋ ಅವಶ್ಯಕತೆ ಇಲ್ಲ, ಸೆಕ್ಯೂರಿಟಿ ಮಾಡೋ ಅವಶ್ಯಕತೆ ಇಲ್ಲ.
ಸೊ ಜಮೀನಲ್ಲೇ ದುಡ್ದು ದೊಡ್ಡವ್ರು ಆಗ್ಬೋದು.
ಇವತ್ತು ಮಾಡ್ಬೋದು. ಏನ್ ಬೇಕು, 1 ಎಕರೆ ಜಮೀನು ಇದ್ರೆ, ಇವತ್ತು ನೀರಾವರಿ ಇದ್ರೆ ಏನು ಬೇಕಾದ್ರೂ ನಾವು ತಿಳ್ಕೊಂಡಿರ್ತೀವಿ.
ಹೌದು ಸರ್. ಇದನ್ನ ಇಂಪ್ಲಿಮೆಂಟ್ ಮಾಡಿ ಟೋಟಲ್ ಮಾಡಿ, ಮಾಡಿ, ಮಾಡಿ. ಪ್ರಸಾದ ಕೊಡ್ಲಿಕ್ಕೆ ಇದು ಮಾಸ್ಟರ್
ಹರಿ ಓಂ ಸ್ನೇಹಿತರೆ, ಇದಕ್ಕಿಂತ ಮುಂಚೆ ಒಂದು ಕೃಷಿ ಮೇಳದ ಬಗ್ಗೆನೇ ವಿಡಿಯೋ ಮಾಡಿದ್ದೆ. ಸೊ ಇದು ಎರಡನೇ ಭಾಗ, ಯಾಕೆಂದರೆ ಒಂದೇ ವಿಡಿಯೋದಲ್ಲಿ ಎಲ್ಲದನ್ನೂ ಕೂಡ ತೋರಿಸ್ಲಿಕ್ಕೆ ಆಗಲಿಲ್ಲ. ಸೊ ಈ ಒಂದು ವಿಡಿಯೋದಲ್ಲಿ ತುಂಬ ಅದ್ಭುತವಾದ ವಿಷಯಗಳನ್ನ ನಾನು ಹೇಳಲಿಕ್ಕಿದ್ದೀನಿ. ಸೊ ಎಲ್ರಿಗೂ ಕೂಡ ನಾನು ರಿಕ್ವೆಸ್ಟ್ ಮಾಡೋದು, ಈ ವಿಡಿಯೋನ ಸಂಪೂರ್ಣವಾಗಿ ಪೂರ್ತಿಯಾಗಿ ನೋಡಿ. ಎಕ್ಸ್ಪೆಷಲಿ ನಮ್ಮ ಕರ್ನಾಟಕದ ರೈತರುಗಳು ಈ ಒಂದು ವಿಡಿಯೋಗಳನ್ನ ನೋಡಬೇಕು. ಯಾಕಂದರೆ ಯಾರೆಲ್ಲ ಕೃಷಿ ಮೇಳಕ್ಕೆ ಬಂದಿಲ್ಲ ಅವರು ಈ ವಿಡಿಯೋಗಳನ್ನ ನೋಡಿ. ದಯವಿಟ್ಟು ಈ ವಿಡಿಯೋ ಮುಖಾಂತರ ಕರ್ನಾಟಕದ ರೈತರಿಗೆ ಸಾಕಷ್ಟು ಮಾಹಿತಿಯನ್ನು ಕೊಡಲಿಕ್ಕೆ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಫುಲ್ಲಾಗಿ ನೋಡಿ. ನೋಡಿ, ಎತ್ತುಗಳು ಎಷ್ಟು ಮುದ್ದಾಗಿದ್ದಾವೆ. ನಾವು ಕೂಡ ಹಳ್ಳಿಯವರಾಗಿರೋದ್ರಿಂದ ನಮಗೆ ಎತ್ತುಗಳು, ದನಗಳು ತುಂಬಾ ಇಷ್ಟ ಸ್ನೇಹಿತರೆ. ಈ ಒಂದು ಎತ್ತುಗಳ ಹತ್ರ ತುಂಬ ಜನ ಬಂದು ಫೋಟೋಗಳನ್ನ, ವೀಡಿಯೋಗಳನ್ನ ಮಾಡ್ತಾಯಿದ್ರು. ನಾನು ಕೂಡ ತುಂಬ ಟೈಮು ಈ ಎತ್ತುಗಳ ಜೊತೆ ನಾನು ಟೈಮ್ ಸ್ಪೆಂಡ್ ಮಾಡಿದೆ. ತುಂಬ ಎತ್ತುಗಳಿದ್ದು ಆ ಸೈಡೆಲ್ಲ ಹೋಗ್ಲಿಕ್ಕಾಗಲ್ಲ, ಭಾಳ ಕ್ರೌಡ್ ಇತ್ತು. ಸೊ ನೋಡಿ, ಇದಂತೂ ತುಂಬಾ ಚೆನ್ನಾಗಿದೆ ನೋಡಿ. ಸೆಂಟ್ರಲ್ಲೊಂದು ಮೇಕೆ ಮರಿ ಇದೆ, ಭಾಳ ಚೆನ್ನಾಗಿದೆ. ಇಲ್ಲಿ ದನ ಕರುಗಳು ಅಷ್ಟೇ ಅಲ್ಲದೆ ಮೇಕೆ ಸೇರಿದಂತೆ ಹಲವಾರು ಜಾತಿಯ ಪ್ರಾಣಿಗಳು ಕೂಡ ಇದ್ದು, ಆದರೆ ಸಾಕು ಪ್ರಾಣಿಗಳಿದ್ದು, ಆದರೆ ನಾವು ನೋಡಲಿಕ್ಕೆ ಆಗಲಿಲ್ಲ. ಸೊ ಇದಂತೂ ತುಂಬಾ ಚೆನ್ನಾಗಿದೆ ನೋಡಿ. ಹಾಗೆಯೇ ಇಲ್ಲಿ ಬಂದಿರುವಂಥ ರೈತರುಗಳನ್ನ ಕೇಳೋಣ ಬನ್ನಿ, ಅವರ ಅಭಿಪ್ರಾಯನ.
ಎಷ್ಟೆಲ್ಲ ಹೆಲ್ಪ್ ಆಯ್ತು ಸರ್ ನಿಮಗೆ?
ನಮ್ಮ ಅಗ್ರಿಕಲ್ಚರ್ಗೆ ಇಂಪ್ರೂವ್ಮೆಂಟ್ ಆಯಿತು. ಸೋಲಾರ್ನಿಂದ 5 HP, 6 HP, 10 HP ವರೆಗೆ ಸೋಲಾರ್ ಯೂಸ್ ಮಾಡ್ಬೋದು. ಮತ್ತೆ ಕರು ಇದೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಗೌರ್ಮೆಂಟ್ ಆಫ್ ಕರ್ನಾಟಕ. ನಾವು ಫಸ್ಟ್ thanks ಹೇಳ್ತೀವಿ ಸಿದ್ದರಾಮ್.
ಸೊ ಇಲ್ಲಿಗೆ ಬಂದಿದ್ರಿಂದ ನಿಮಗೆ ತುಂಬಾ ಹೆಲ್ಪ್ ಆಗಿದೆ, ಎಲ್ಲ ಮಾಹಿತಿಗಳು ಸಿಕ್ಕಿದ್ಯಾ?
ಹೆಲ್ಪ್ ಆಗಿದೆ, ಇಂಪ್ರೂವ್ಮೆಂಟ್ ಸಿಕ್ಕಿದೆ. ಅಗ್ರಿಕಲ್ಚರ್
ಈಗ ಇದನ್ನ ಹೋಗಿ ನೀವು ಮನೇಲಿ ಹೋಗಿ ಇಂಪ್ಲಿಮೆಂಟ್ ಮಾಡ್ತೀರಾ ನಿಮ್ಮ ಜಮೀನುಗಳಲ್ಲಿ?
ಎಲ್ಲ ಮಾಡ್ತೀವಿ ಮಾಡ್ತೀವಿ ಮಾಡ್ತೀವಿ.
ಮಾಡ್ತೀರಾ? Okay sir.
ಇಲ್ಲ, ನಾವು first government of Karnataka thanks ಹೇಳ್ಬೇಕು. ಇಷ್ಟು ಒಳ್ಳೇದು ಮಾಡಿದ್ದಾರೆ, ಇಷ್ಟು ಚೆನ್ನಾಗಿ ಮಾಡಿದ್ದಾರೆ, ಊಟ ಮಾಡಿದ್ದಾರೆ, ಎಲ್ಲ ಮಾಡಿದ್ದಾರೆ. ಸೆಕ್ಯೂರಿಟಿ ಚೆನ್ನಾಗಿದೆ, ಪೊಲೀಸ್ ಡಿಪಾರ್ಟ್ಮೆಂಟ್ ಸೆಕ್ಯೂರಿಟಿ ಚೆನ್ನಾಗಿದೆ. ಬಟ್ ಏನಂದ್ರೆ ಪಾರ್ಕಿಂಗು ಭಾಳ ತೊಂದರೆ ಆಗಿದೆ. ಪಾರ್ಕಿಂಗ್ ಇಲ್ಲ, 4 ಕಿಲೋಮೀಟರ್ ದೂರ ಇದೆ.
ಇಷ್ಟೊಂದು ಜನಕ್ಕೆ ಬಂದಾಗ ತೊಂದರೆ ಆಗೇ ಆಗುತ್ತಲ್ವ ಸರ್?
ಫಿಸಿಕಲ್ ಹ್ಯಾಂಡಿಕ್ಯಾಪ್ ಏಜ್ ಎಲ್ಲ ಅವ್ರು ಏನು ಮಾಡ್ತಾರೆ?
ಓಕೆ ಸರ್.
ಅದಕ್ಕೋಸ್ಕರ ಸ್ವಲ್ಪ ಇನ್ನೊಂದು ಸ್ವಲ್ಪ.
ಸೊ ಇದು ಹೆಲ್ಪ್ಫುಲ್ ಅಂತ ಅನ್ಸಿದ್ಯಾ? ಎಲ್ಲಿಂದ ಬರ್ತಿರೋದು ನೀವು?
ಹಾಂ, ನಾವು ಚಿಂತಾಮಣಿಯಿಂದ, Lawyer Anwar Khan, ಚಿಂತಾಮಣಿಯಿಂದ ಬಂದಿದೆ.
Okay sir.
ಸ್ನೇಹಿತರೆ, ಇವರು ಬಂದ್ಬಿಟ್ಟು ಶ್ರೀಕೃಷ್ಣ ಗೋಶಾಲಾ ಅಂತೇಳಿ ಬೇಗೂರಲ್ಲಿ ಇವರ ಒಂದು ಗೋಶಾಲೆ ಇದೆ. ಇವರ ಒಂದು ಗೋಶಾಲೆಯಲ್ಲಿ ಪ್ಯೂರ್ ತುಪ್ಪ ಸಿಗುತ್ತೆ ಅಂತೇಳಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ತುಪ್ಪ ಸೇರಿದಂತೆ ಬೆಣ್ಣೆ, ಅದೇ ರೀತಿ ಹಲವಾರು ಐಟಮ್ಸು ನೀವು ನೋಡ್ತಾ ಇದ್ದೀರಾ. ಅದ್ರ ಬಗ್ಗೆ ಇವರು ತುಂಬ ಡೀಟೇಲಾಗಿ ಹೇಳ್ತಾಯಿದ್ರು. ಸೊ ಎಲ್ಲರೂ ಕೂಡ ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ಇವರ ಒಂದು ಬೇಗೂರಲ್ಲಿ ಇವರ ಒಂದು ಗೋಶಾಲೆ ಇದೆ, ಸಾಧ್ಯವಾದರೆ ವಿಸಿಟ್ ಮಾಡಿ. ಸ್ನೇಹಿತರೆ, ಹಾಗೆಯೇ ಇಲ್ಲಿ ಬಂದಿರತಕ್ಕಂಥ ಜನಗಳ ಹತ್ರ ನಾವು ಅವರವರ ಅಭಿಪ್ರಾಯಗಳನ್ನ ಕೇಳಿ ತಿಳ್ಕೊಂಡ್ವಿ. ಅವರಿಗೆಲ್ಲ ಯಾವ ರೀತಿಯಾಗಿ ಎಕ್ಸ್ಪೀರಿಯೆನ್ಸ್ ಆಯಿತು ಅಂತ, ಎಷ್ಟೆಲ್ಲ ಮಾಹಿತಿಗಳು ಸಿಕ್ತು ಅಂತೆಲ್ಲ ಕೇಳಿದ್ವಿ. ಕೆಲವರು ಆಗ್ತಾನೆ ಬಂದಿದ್ದರು, ಇನ್ನು ಕೆಲವರು ಅವರವರ ಅನುಭವಗಳನ್ನ ನಮ್ಮ ಜೊತೆ ಹಂಚ್ಕೊಳ್ತಾಯಿದ್ರು. ಸೊ ಮೈಕ್ ಸರಿಯಾದ ರೀತಿಯಲ್ಲಿ ವರ್ಕ್ ಮಾಡದೇ ಇರೋ ಕಾರಣ ಕೆಲವೊಂದೊಂದು ಮಾತ್ರ ನಿಮಗೆ ತೋರಿಸ್ತಾ ಇದ್ದೀವಿ.
ಸೊ ಇಲ್ಲಿ ಕೃಷಿ ಮೇಳಕ್ಕೆ ಬಂದ್ರಿಂದ ನಿಮ್ಗೆ ಎಷ್ಟೆಲ್ಲ ಹೆಲ್ಪ್ ಆಯ್ತು, ಏನೆಲ್ಲ ತಿಳುವಳಿಕೆ ಸಿಕ್ತು ಸರ್ ಇಲ್ಲಿ?
ನಮಗೆ ವ್ಯವಸಾಯದ ಬಗ್ಗೆ ಮತ್ತೆ ಪಶುಸಂಗೋಪನೆ ಬಗ್ಗೆ, ಜೇನು ಸಾಕಾಣಿಕೆ ಬಗ್ಗೆ, ಮತ್ತೆ ಮೊಲ ಸಾಕಾಣಿಕೆ, ಇನ್ನೂ ಹಲವಾರು ಇದ್ರೊಳಗೆ ನಮಗೆ ಮಾಹಿತಿ ಚೆನ್ನಾಗಿ ಸಿಗುತ್ತೆ.
ಹಾ ಹಾ ಸೊ ಖುಷಿ ಆಯ್ತು ಇಲ್ಲಿ ಬಂದ್ರಿಂದ ವಿಚಾರಗಳನ್ನ ತಿಳ್ಕೊಂಡ್ಮೇಲೆ, ನಿಮ್ಮ ಊರಿಗೆ ಹೋದ್ಮೇಲೆ, ನಿಮ್ಮ ಗದ್ದೆಗಳಲ್ಲಿ, ಜಮೀನುಗಳಲ್ಲಿ.
ಹೌದು, ಖಂಡಿತವಾಗಿ ಇಂಪ್ರೂವ್.
ಸರಿ ಸರ್, ಏನೆಲ್ಲ ನೋಡಿದ್ರಿ ಇಲ್ಲಿ, ಏನು ವಿಶೇಷ ಅನ್ನಿಸ್ತು?
ವಿಶೇಷ ಎಲ್ಲ ರೈತರಿಗೆ ಎಲ್ಲ ವಿಶೇಷನೇ.
ಹೌದು ಸರ್,
ಅದನ್ನ ತಿಳ್ಕೊಂಡು ಮಾಡೋರಿಗೆ ಎಲ್ಲ ವಿಶೇಷ.
ಇದನ್ನೆಲ್ಲ ನೋಡಿದಿರ, ಇದನ್ನೆಲ್ಲ ಇಂಪ್ಲಿಮೆಂಟ್ ಮಾಡ್ಕೊಂಡ್ರೆ ಸಾಹುಕಾರ ತರ ಮನೇಲೇ ಇರ್ಬೋದಲ್ವಾ?
ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಇರ್ಬೋದು, ಸಾಹುಕಾರಾಗಿಂದ ಸಾಹುಕಾರಾಗಿರ್ಬೋದು.
ಅಲ್ವಾ? ಹೌದು ಸರ್. ಓಕೆ ಸರ್, ತಮ್ಮ ಹೆಸರು?
KT Thommegowda.
Okay sir.
ಇಲ್ಲಿ ತುಂಬ ಸ್ಟಾಲ್ಗಳು, ಅವ್ರವ್ರ ಕಂಪ್ನಿಗಳ ಸ್ಟಾಲ್ಗಳನ್ನ ಹಾಕಿದರು. ಜನಗಳು ಭಾಳ ಮುಗಿ ಬಿದ್ದು ಆ ಕಂಪ್ನಿಗಳ ಮಾಹಿತಿಗಳನ್ನು ತಿಳ್ಕೊತಾ ಇದ್ರು. ಆ ಕಂಪ್ನಿಗಳಿಂದ ಎಷ್ಟೆಲ್ಲ ನಮ್ಮ ಜಮೀನುಗಳಿಗೆ ಎಲ್ಪ್ ಆಗ್ತದೆ ಅಥವಾ ನಮ್ಮ ಲೈಫಿಗೆ ಏನಾದರೂ ಚೇಂಜಸ್ ಸಿಗುತ್ತಾ ಅನ್ನೋ ಒಂದು ಉದ್ದೇಶದಿಂದ ತುಂಬ ಜನ ಮುಗಿಬಿದ್ದು ಮಾಹಿತಿಗಳನ್ನು ಪಡ್ಕೊಳ್ಳುವ ದೃಶ್ಯಗಳು ನೀವು ನೋಡ್ತಾ ಇದ್ದೀರಾ ಸ್ನೇಹಿತರೆ. ಸ್ನೇಹಿತರೆ, ಈ ಸ್ಟಾಲ್ನ ನೀವೇನು ನೋಡ್ತಾ ಇದ್ದೀರಾ, ಇವರು ಒಂದು ಸೋಲಾರ್ ಕಂಪ್ನಿಯವರು. ಭಾಳ ಸೋಲಾರ್ಗೆ ಭಾಳ ಮಹತ್ವ ಇದೆ ಸ್ನೇಹಿತರೆ ಇವತ್ತಿನ ದಿನಮಾನದಲ್ಲಿ. ಯಾಕಂದರೆ ರೈತರುಗಳು ಸೋಲಾರ್ಗಳನ್ನ ಯೂಸ್ ಮಾಡಿಕೊಂಡು ಭಾಳಷ್ಟು ಬೆನಿಫಿಟನ್ನು ಮಾಡ್ಬೋದು. ನೋಡಿ, ಇವರು ಸೋಲಾರ್ ಮುಖಾಂತರ ಲೈಟ್ಗಳು ಯಾವ ರೀತಿ ಆನ್ ಆಗುತ್ತೆ ಅಂತ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ನಾವು ಇವ್ರು ಕೊಟ್ಟಿರುವಂಥ ಯಾವ್ಯಾವ ಸ್ಟಾಲ್ಗಳಿಗೆ ನಾವು ವಿಸಿಟ್ ಮಾಡಿದ್ದೀವಿ, ಎಲ್ಲ ಸ್ಟಾಲ್ಗಳ ವಿಸಿಟಿಂಗ್ ಕಾರ್ಡ್ಗಳನ್ನ ನಾವು ಡಿಸ್ಪ್ಲೇ ಮಾಡಿದ್ದೀವಿ. ದಯವಿಟ್ಟು ಆ ಸ್ಕ್ರೀನ್ಶಾಟ್ಗಳನ್ನ ತೊಗೊಂಡು ಆ ಕಂಪ್ನಿಗಳನ್ನ ನೀವು ಕಾಂಟ್ಯಾಕ್ಟ್ ಮಾಡಿ. ನೋಡಿ, ಇವ್ರು ಹೇಳ್ತಾ ಇದ್ದಾರೆ, ಒಂದು ಸೋಲಾರ್ ಲೈಟನ್ನ ಯಾವ ರೀತಿ ಹಾಕಿದ್ರೆ ಸೋಲಾರ್ ಮುಖಾಂತರ ಏನಾದ್ರು ಚಾರ್ಜ್ ಆಗಿ ಆಟೋಮೆಟಿಕ್ಕಾಗಿ ನೈಟ್ ಟೈಮಲ್ಲಿ ಲೈಟ್ ಆನ್ ಆಗುತ್ತೆ ಅಂತ ಇವರು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಈ ಒಂದು ಐಡಿಯಾ ತುಂಬ ಚೆನ್ನಾಗಿರುತ್ತೆ. ಹಳ್ಳಿ ಕಡೆಯೂ ಕೂಡ ಇದನ್ನು ಹಾಕೋಬೋದು. ಅದಲ್ಲದೆ ಈಗೆಲ್ಲ ಯಾರೆಲ್ಲ ಹೊಸ ಲೇಔಟ್ಗಳನ್ನ ಮಾಡ್ತಾಯಿದ್ದೀರಾ, ಈ ಒಂದು ಪ್ಲ್ಯಾನ್ನ ನೀವು ದಯವಿಟ್ಟು ಮಾಡ್ಕೊಳ್ಳಿ. ಯಾಕಂದರೆ ಎಲ್ಲ ಕಡೆಗೂ ಕೂಡ ನೀವು ಕರೆಂಟ್ ಕಲೆಕ್ಷನ್ಗಳನ್ನ ಕೊಟ್ಟು ಮಾಡೋದಕ್ಕಿಂತಲೂ ಇದು ಭಾಳ ಈಸಿಯಾಗಿರುತ್ತೆ ಅಂತ ನನ್ನ ಒಂದು ಅನಿಸಿಕೆ ಸ್ನೇಹಿತರೆ.
ಹೇಳಿ ಸರ್, ಒಂದು ನಿಮಿಷ.
ಹೇಳಿ ಹೇಳಿ ಸರ್.
ಸರ್, ತಮ್ಮ ಹೆಸರು? ಗೋಪಿನಾಥ್ ಅವರೇ, ನಮಸ್ಕಾರ. ಏನ್ ಸರ್ ನಿಮ್ಮ ಪ್ರಾಡಕ್ಟ್? ತಮಿಳ್ನಾಡಿಂದ ಬಂದಿದ್ದೀರಾ? ಇಂಡಸ್ಟ್ರೀಸ್. ಓಕೆ, ನಿಮ್ಮ ಇಂಡಸ್ಟ್ರೀಸ್ ಮಿಷಿನರೀಸ್ ಏನ್ ಮಾಡುತ್ತೆ?
ಎಳೆ ಇದೆ, ಅಡಿಕೆ ಎಳೆಯಿಂದ ಪ್ಲೇಟ್ ಮಾಡ್ತೀವಿ ಸರ್.
ಹೌದು. ಓಕೆ.
ಇದೆ ಕಾಂಟ್ಯಾಕ್ಟ್, ನಮ್ಮ contact details card, visiting card ಇದೆ.
ಓಕೆ, ಸೊ ಈ ಪ್ಲೇಟ್ ಯಾವ ರೀತಿ ಮಾಡ್ತೀರೋ ಒಂದು ಮಾಡ್ಲಿಕ್ಕೆ ತೋರಿಸ್ಲಿಕ್ಕೆ ಸಾಧ್ಯ ಇದೆಯಾ?
ಈ ಒಂದು ಮಿಷಿನ್ ಭಾಳಷ್ಟು ಯೂನಿಕ್ ಆಗಿದೆ ಸ್ನೇಹಿತರೆ. ಯಾರೆಲ್ಲ ರೈತರುಗಳು ಅಡಿಕೆಗಳನ್ನ ಯಾರು ಬೆಳೀತಾ ಇದ್ದೀರಾ, ಅವರು ಮನೆಯಲ್ಲಿ ಒಂದಷ್ಟು ಆದಾಯಗಳನ್ನ ಗಳಿಸ್ಬೋದು. ಮನೆಯಲ್ಲಿರೋ ಹೆಣ್ಮಕ್ಳು ಕೂಡ ಈ ಒಂದು ಕೆಲಸಗಳನ್ನ ಮಾಡಿ ಒಂದಷ್ಟು ಎಕ್ಸ್ಟ್ರಾ ಆದಾಯವನ್ನು ಗಳಿಕೆ ಮಾಡಲಿಕ್ಕೆ ಸಾಧ್ಯವಾಗ್ತದೆ.
ಅಲ್ವಾ? ಸೊ ಇದು ಮಿಷಿನ್ ಕಾಸ್ಟ್ ಎಷ್ಟಾಗುತ್ತೆ ಸರ್?
ಇದು ಹಳ್ಳಿಗಳಲ್ಲಷ್ಟೇ ಅಲ್ಲ, ಸಿಟಿಗಳಲ್ಲೂ ಕೂಡ ಮಾಡ್ಬೋದು. ಇದು ಎಲ್ಲ ಥರ ಸೈಜ್ಗಳನ್ನು ಕೂಡ ಮಾಡ್ಬೋದು.
1,50,000. ಈ ತರ ಚಿಕ್ಕದೇನಾದ್ರೂ ಸಿಗುತ್ತಾ ನಿಮ್ಮ ಹತ್ರ?
ಪ್ಲೇಟ್ ಇರ್ಬೋದು ಅಥವಾ ತಟ್ಟೆಗಳನ್ನು ಕೂಡ ಮಾಡ್ಬೋದು ಸ್ನೇಹಿತರೆ.
ಸಿಂಗಲ್ ಅದೇನಾದ್ರೂ ಇದೆಯಾ ನಿಮ್ಮ ಹತ್ರ? ಸೊ ಇದನ್ನೇನು ಇದು ಸ್ವಲ್ಪ ಫೋಕಸ್ ಮಾಡಿ. ಇದೇನ್ ಮಿಷಿನ್ ಸರ್ ಇದು?
ಸರ್, ಇದು ತೆಂಗಿನಕಾಯಿ ಇದೆ, ಸರ್. ಈ ತರ ತೆಂಗಿನಕಾಯಿ ಹಾಕಿದ್ರೆ ಚಿಕ್ಕ ಬಿಟ್ಟು ಬರುತ್ತೆ, ಔಟ್ ಔಟ್ಪುಟ್ ಬರುತ್ತೆ.
ನೋಡ್ರಿ ಸ್ನೇಹಿತರೆ, ನೀವೇನ್ ನೋಡ್ತಾ ಇರ, ಇದನ್ನ ಈ ತರ ತೆಂಗಿನಕಾಯಿ ಇದ್ರೊಳಗೆ ಹಾಕಿದ್ರೆ ಈ ರೀತಿಯಾಗಿ ಆಚೆ ಬರುತ್ತೆ. ಯಾವುದೇ ಟೆನ್ಷನ್ ಇಲ್ದಲೆ ಸುಲಿದು ಹೋಗುವಂತದ್ದು.
ಚಿಕ್ಕ ಮುಂದೆ ಬರುತ್ತೆ, ತೆಂಗಿನಕಾಯಿ ಹಿಂಗಾಗಿ ಬಿಡುತ್ತೆ ಸರ್. ಬಟ್ ಒಂದು ಅವರ್ಗೆ 600ರಿಂದ 700 ಕಾಯಿ ಸುಲಿಬೋದು.
ಅಪ್ಪ, ಇದಂತೂ ಒಳ್ಳೆ ನ್ಯೂಸ್ ಅಂತ ಹೇಳ್ಬೋದು. 1 ಅವರ್ಗೆ 600ರಿಂದ 700 ಕಾಯಿಗಳನ್ನ ಸುಲಿಯುವಂತ ಇದು ನಮ್ಮ ತಿಪಟೂರಿನ ಮತ್ತೆ ನಮ್ಮ ತುಮಕೂರು, ಹಾಸನ ಜಿಲ್ಲೆಗೆ ತುಂಬಾ ಉಪಯುಕ್ತವಾದಂತ ಮಾಹಿತಿ. ತುಮಕೂರಿಗೂ ಅಂತಲ್ಲ, ಮಂಗಳೂರಿಗೂ ಆಗುತ್ತೆ. ಸೊ ಯಾರೆಲ್ಲ ತೆಂಗಿನಕಾಯಿ ಬೆಳೆ ಬೆಳೀತೀರಾ, ಇದು ಅತ್ಯಂತ ಉಪಯುಕ್ತ ಮಾಹಿತಿ ಸ್ನೇಹಿತರೆ. ಇದೆಲ್ಲರೂ ಕೂಡ ನೋಟಿಸ್ ಮಾಡ್ಕೊಳ್ಳಿ. ಓಕೆ ಸರ್, ಸರಿ ಸರ್, ಆಯ್ತು. ಮತ್ತೆ ಒಮ್ಮೆ ಇದೇನಾದ್ರೂ ಚಾರ್ಜ್ ಮಾಡಿದ್ರೆ 3 ಏಕರ್ಸ್ಗೆ ಇದು ಸ್ಪ್ರೇ ಮಾಡ್ತದೆ. ಮತ್ತೆ ಇದನ್ನ ಚಾರ್ಜ್ ಮಾಡಿ ಮತ್ತೆ ಸ್ಪ್ರೇ ಮಾಡುವಂತದ್ದು.
30 ಮಿನಿಟ್ಸ್ ಅಂತ.
30 ಮಿನಿಟ್ಸ್.
ವಸೀಮ್ ಅಂತ.
ಸರ್, ಏನ್ ಸರ್ ನಿಮ್ ಪ್ರಾಡಕ್ಟ್ ಇದು?
ಇದು ಬಿಡಾಲಿ ಕಂಪ್ನಿದು ನಮ್ಮ ಎವರ್ ಗ್ರೀನ್ ಬ್ರ್ಯಾಂಡ್.
ಓಕೆ.
ನೀವು ಪ್ರೆಷರ್ ಹಸು ಇದು ಕೇನ್ ಕ್ಲೀನ್ ಮಾಡಕ್ ಬರೋದಂದ್ರೆ ಕಾರು, ಟೂ ವೀಲರ್, ಹಸು, ದನ, ಕೊಟ್ಟಿಗೆ, ಕಾಂಪೌಂಡ್ ಎಲ್ಲ, ತೊಟ್ಟಿ ಎಲ್ಲ ಕ್ಲೀನ್ ಮಾಡ್ಬೋದು ಸರ್.
ಸೊ ಕಸದ ತೊಟ್ಟಿಯನ್ನ ಅತ್ಯಂತ ನೀಟಾಗಿ ಕ್ಲೀನ್ ಮಾಡ್ಬೋದು, ದನಿನ್ ಕೊಟ್ಟಿಗೆ ಏನಿರುತ್ತೆ ಅದನ್ನ.
ಹ್ಞೂ ಸರ್, ಮಾಡ್ಬೋದು, ಖಂಡಿತ ಖಂಡಿತ. ಹಾ.
ಸೊ ನಮ್ ರೈತರುಗಳು ಕೂಡ ಇದನ್ನ ತಗೊಂಡ್ರೆ ದನಿನ್ ಕೊಟ್ಟಿಗೆಯನ್ನ ಅತ್ಯಂತ ಸ್ವಚ್ಛವಾಗಿ ಇಡ್ಬೋದು.
ಹಾ.
ಬಹಳ ಫಾಸ್ಟ್ ಆಗಿ ಕೂಡ ಆಗುತ್ತೆ. ಮಾಡಿ ತೋರಿಸಿ ಸರ್.
ನೋಡಿ.
ಸ್ನೇಹಿತರೆ, ಇವರು ಕೂಡ BMTC driver. ಇವರು ಕೂಡ ಒಬ್ಬರು ರೈತರ ಮಗ. ಸೊ ರೈತರಿಗೆ ಇಲ್ಲಿ ಬಂದು ನೋಡಿದಾಗ ಭಾಳಷ್ಟು ಹೆಲ್ಪ್ ಆಗುತ್ತೆ ಅಂತ ನಮ್ಮ ಹತ್ರ ಹಂಚ್ಕೊಳ್ತಾಯಿದ್ರು. ಡ್ಯೂಟಿಗಳನ್ನು ಮುಗಿಸ್ಕೊಂಡು ಬಂದು ಇಲ್ಲಿನ ವಿಶೇಷತೆ ಏನಿದೆ, ರೈತರುಗಳಿಗೆ ಯಾವ ರೀತಿ ಹೆಲ್ಪ್ ಆಗ್ತದೆ ಅನ್ನೋ ಮಾಹಿತಿಗಳನ್ನ ತಿಳ್ಕೊಂಡು ನಮ್ಮ ಹತ್ರ ಅವರ ಅನಿಸಿಕೆಗಳನ್ನ ನಮ್ಮ ಹತ್ರ ಹಂಚ್ಕೊಳ್ತಾಯಿದ್ರು. ಸ್ನೇಹಿತರೆ, ಇದು ಎಷ್ಟು ಹೆಲ್ಪ್ ಆಗುತ್ತೆ ಕೃಷಿ ಮೇಳಕ್ಕೆ ಬಂದರೆ ಜನಗಳು, ರೈತರುಗಳು ಬರಬೇಕು ಕೃಷಿ ಮೇಳದಲ್ಲಿ. ಇದನ್ನೆಲ್ಲ ಅಳವಡಿಸ್ಕೊಂಡ್ರೆ ಭಾಳಷ್ಟು ಈಸಿಯಾಗಿ ಪೈರುಗಳ್ನು ಅಥವಾ ಉಳುಮೆಗಳನ್ನ ಮಾಡಿ ಒಳ್ಳೊಳ್ಳೆ ಬೆಳೆಗಳನ್ನ ತೆಗಿಬೋದು. ಈ ಮುಖಾಂತರ ಆದಾಯಗಳನ್ನ ಹೆಚ್ಚು ಮಾಡ್ಕೋಬೋದು ಕೃಷಿಯಲ್ಲಿ ಅಂತ ಇವರು ಅಭಿಪ್ರಾಯನ ಹಂಚ್ಕೊಳ್ತಾ ಇದ್ರು.
ನಮಸ್ಕಾರ, ನಿಮ್ಮ ಹೆಸರು?
ನನ್ನ ಹೆಸರು ಮಂಜುನಾಥ್ ಅಂತ ಹೇಳಿ, ನಮ್ಮ ಬ್ರ್ಯಾಂಡ್ ನ್ಯೂಟ್ರಿ ಕುಕ್ ಅಂತ ಹೇಳಿ.
ಸ್ನೇಹಿತರೆ, ಇವ್ರೇನು ಹೇಳ್ತಾ ಇದ್ದಾರೆ ಅಂದರೆ, ಇವರ ಪಾತ್ರೆಗಳಲ್ಲಿ ಅಡುಗೆ ಮಾಡಿದ್ರೆ ಈ ಪಾತ್ರೆಗಳಿಗೆ ಎಣ್ಣೆನೇ ಹಾಕುವ ಅವಶ್ಯಕತೆ ಇಲ್ಲ, ಆಯಿಲ್ಲೆಸ್ ಆಗಿ ಅಡುಗೆಗಳನ್ನು ಮಾಡ್ಬೋದು, ಯಾವುದೇ ಆಯಿಲ್ನ ಅವಶ್ಯಕತೆ ಇಲ್ಲ. ಅದು ಇವರ ಒಂದು ಟೆಕ್ನಾಲಜಿ ಅಂತ ಇವರು ಹೇಳ್ತಾಯಿದ್ರು. ಇವರ ಟೋಟಲಿ ಯಾವುದೇ ಅಡುಗೆ ಮಾಡಿದ್ರು ಕೂಡ ಇವರ ಪಾತ್ರೆಗಳಿಗೆ ಎಣ್ಣೆ ಹಾಕುವ ಅವಶ್ಯಕತೆಯೇ ಇಲ್ಲ. ಆಯಿಲ್ಲೆಸ್ ಪಾತ್ರೆಗಳಂತ ಇದೆಲ್ಲ ಭಾಳ ಆರೋಗ್ಯಕರವಾಗಿರುವಂಥ ಒಂದು ಫುಡ್ಡನ್ನು ಸೇವನೆ ಮಾಡಲಿಕ್ಕೆ ಈ ಪಾತ್ರೆಗಳು ಭಾಳ ಉಪಯುಕ್ತ ಅಂತ ಹೇಳ್ತಿದ್ರು. ಆದರೆ ಇದರ ಕಾಸ್ಟು ತುಂಬಾ ಜಾಸ್ತಿ ಇತ್ತು, ಎಲ್ಲರೂ ಕೂಡ ಅಫೋರ್ಡ್ ಮಾಡಲಿಕ್ಕೆ ಆಗಲ್ಲ ಅಂತ ನನ್ನ ಅನಿಸಿಕೆ. ಬಟ್ ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ, ಇವ್ರ ನಂಬರ್ಗಳನ್ನೆಲ್ಲ ನಾವು ಹಾಕಿರ್ತೀವಿ. ಸೊ ಇವರನ್ನು ನೀವು ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಅದೇ ರೀತಿ ಹ್ಯೂಮನ್ ಬಾಡಿ ಯಾವ ರೀತಿ ವರ್ಕ್ ಮಾಡುತ್ತೆ, ಯಾವ ಯಾವ ಆಹಾರಗಳನ್ನ ಸೇವಿಸಬೇಕು, ಯಾವ ರೀತಿ ಯಾವುದು ಹೆಲ್ದಿ ಫುಡ್ಡು, ಈ ರೀತಿಯಾದ ಒಂದಷ್ಟು ಒಂದು ತಿಳುವಳಿಕೆಗಳನ್ನು, ಮಾಹಿತಿಗಳನ್ನು ಇವರು ನಮ್ಮ ಜೊತೆ ಹಂಚ್ಕೊಳ್ತಾ ಇದ್ದರು. ಬೇಕಂದರೆ ಇವರನ್ನು ನೀವು ಕಾಂಟ್ಯಾಕ್ಟ್ ಮಾಡಿ.
ಜಿತೇಂದ್ರ ಅವರೇ ನಮಸ್ಕಾರ. ಏನ್ ಸರ್ ಇದು, ಯಾವ ತರ ಪ್ರಾಡಕ್ಟ್ ಇದು?
ನಮ್ಮ ಕಂಪ್ನಿ ಬಂದು ಎಕ್ಸ್ಪೀರಿಯನ್ಸ್, ನಾವು ಹೈದರಾಬಾದ್ ಬೇಸ್ಡ್ ಕಂಪನಿ. ಸೊ ಇದು
ಹೈದರಾಬಾದ್ ಬೇಸ್ ಕಂಪ್ನಿ ಬೆಂಗಳೂರಲ್ಲಿ ಕೆಲಸ ಮಾಡುತ್ತಾ, ಕರ್ನಾಟಕದಲ್ಲಿ ಕೆಲಸ ಮಾಡುತ್ತಾ?
ಮಾಡುತ್ತೆ, ಆಲ್ ಓವರ್ India.
ಹಂಗಿದ್ರೆ ಓಕೆ.
S. ನಮ್ದು Major ನಮ್ಮ ಕಸ್ಟಮರ್ ಬೇಸ್ ಬಿ ಕರ್ನಾಟಕದಾಗೆ ಇದೆ ಸರ್.
ಓಕೆ, ಹೇಳಿ sir. Okay sir.
Bangalore ಸುತ್ತಮುತ್ತ, ಗದಗ, ಗೋಕಾಕ್ ಈ ಏರಿಯಾದಾಗ.
Okay
ಇದು ಏನಂದ್ರೆ ನಮ್ದು battery driven with remote control operation sir ಮಾಡ್ಬೋದು ಸರ್.
okay sir.
ಇದೇನಂದ್ರೆ ಟ್ರ್ಯಾಕ್ ಸಿಸ್ಟಮ್ ಇರ್ತದೆ.
ಇವರೇನು ಹೇಳ್ತಾ ಇದ್ದಾರೆ ಅಂದರೆ, ರಿಮೋಟ್ ಮುಖಾಂತರ ಈ ಒಂದು ಚಿಕ್ಕ ಗಾಡಿಯಲ್ಲಿ ಅಥವಾ ಈ ಒಂದು ಚಿಕ್ಕ ಒಂದು ವೆಹಿಕಲ್ ಏನಿದೆ, ಇದು ರಿಮೋಟ್ ಮುಖಾಂತರ ರೈತರ ಬೆಳೆಗಳಲ್ಲಿ ಸ್ಪ್ರೇ ಮಾಡುವ ಒಂದು ವಿಧಾನ ಸ್ನೇಹಿತರೆ. ನೀವೇನು ಅದ್ರ ಹಿಂದೆ ಹೋಗುವ ಅವಶ್ಯಕತೆ ಇಲ್ಲ. ಒಂದು ಎಂಡಲ್ಲಿ ನೀವು ಕುತ್ಕೊಂಡು ಜಸ್ಟ್ ಆಪ್ರೇಟ್ ಮಾಡಿದ್ರೆ ಸಾಕು. ರಿಮೋಟಲ್ಲಿ TV remote ಯಾವ ರೀತಿ ವರ್ಕ್ ಆಗುತ್ತೆ ಅದೇ ರೀತಿ ಇದು ವರ್ಕ್ ಮಾಡುತ್ತೆ. ಲೈನಲ್ಲಿ ಸ್ಟ್ರೈಟಾಗಿ ಹೋಗುತ್ತೆ. ನಿಮಗೆ ಲೆಫ್ಟ್ ಸೈಡಲ್ಲಿ ಜಾಸ್ತಿ ಸ್ಪ್ರೇ ಮಾಡಬೇಕಾ, ರೈಟಲ್ಲಿ ಮಾಡಬೇಕಾ, ಅಥವಾ ಟರ್ನ್ ಮಾಡಬೇಕಾ, ನೆಕ್ಸ್ಟ್ ಲೈನಿಗೆ ಹೋಗಬೇಕಾ, ಈ ರೀತಿ ನೀವು ಕೂತೇ ಇಷ್ಟೆಲ್ಲ ಕೆಲಸಗಳನ್ನ ನೀವು ಮಾಡ್ಬೋದು. ಯಾರೆಲ್ಲ ಹ್ಯಾಂಡಿಕ್ಯಾಪ್ಟ್ ಇದ್ದಾರೆ ರೈತರುಗಳು, ಅವ್ರಿಗೇನಾದರೂ ಕಷ್ಟ ಆಗ್ತಿರ್ಬೋದಾ, ಅಥವಾ ಯಾರಿಗೆಲ್ಲ ರೈತರುಗಳಿಗೆ ಏಜ್ ಆಗ್ತಾಯಿದೆ, ಅವು ಕೆಲಸಗಾರರುಗಳು ಏನಾದರೂ ಸಿಗಲಿಲ್ಲ ಸ್ಪ್ರೇ ಮಾಡಬೇಕು ಅಂದರೆ ಈ ಒಂದು ಮಿಷಿನರೀಸ್ನ ನೀವು ಪರ್ಚೇಸ್ ಮಾಡಿದ್ರೆ ಇದು ತುಂಬಾ ಹೆಲ್ಪ್ಫುಲ್ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಕೃಷಿಯಲ್ಲಿ ಈ ರೀತಿ ತಂತ್ರಜ್ಞಾನಗಳು ಬಂದಿರೋದು ತುಂಬಾ ಗ್ರೇಟ್ ಅಂತ ಹೇಳ್ಬೋದು ಸ್ನೇಹಿತರೆ. ಇಂಥ ಆವಿಷ್ಕಾರಗಳು ಆಗಬೇಕು, ರೈತರುಗಳಿಗೆ ಇನ್ನಷ್ಟು ಹೆಲ್ಪ್ ಆಗುತ್ತೆ. ಎಲ್ಲ ರೈತರುಗಳು ಕೂಡ ಇಂಥ ಒಂದು ಬೆನಿಫಿಟ್ಗಳನ್ನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ಸ್ನೇಹಿತರೆ.
ಏನ್ ಸರ್ ನಿಮ್ಮ ಪ್ರಾಡಕ್ಟು?
ತೆಂಗಿನಕಾಯಿ ಪೈಪು 80 ಅಡಿ, 60 ಅಡಿ, 70 ಅಡಿ.
ಹಾಂ, ಏನ್ ಕೆಲಸ ಮಾಡುತ್ತೆ ನಿಮ್ಮ ಪ್ರಾಡಕ್ಟು?
ಅಡಿಕೆಕಾಯಿ, ತೆಂಗಿನಕಾಯಿ ಕಟ್ ಮಾಡುತ್ತೆ ಸರ್.
ಅಡಿಕೆಕಾಯಿ ತೆಂಗಿನಕಾಯಿನ ಕಟ್ ಮಾಡುತ್ತೆ.
ಹೌದು, ಗೊನೆ ಗೊನೆನೆ ಕಟ್ ಮಾಡ್ಬೋದು.
ನಾವ್ ಯಾರು ಕೂಡ ತೆಂಗಿನ ಮರ ಅಡಿಕೆ ಮರ ಹತ್ತೋ ಅವಶ್ಯಕತೆ ಇಲ್ಲ.
ಎಲ್ಲ ಹೋಯ್ತು ಸರ್, ಈಗೆಲ್ಲ ಇದ್ರಲ್ಲೇ ಮಾಡ್ತಾ ಇದ್ದಾರೆ.
ರಾಜು ಅವರು ಅವ್ರ ಹತ್ತದ್ನೆಲ್ಲ ಕಮ್ಮಿ ಮಾಡಿದ್ದಾರೆ.
ಹೌದು ಸರ್, ಇದು ನೋಡಿ, 1ರಿಂದ 12 ಫೀಟ್ ಲಾಕ್ ಇರುತ್ತೆ.
ಯಾವ ತರ ಕೆಲಸ ಮಾಡುತ್ತೆ ಸರ್?
ಇದು 70 ಅಡಿ, 60, 70, 80, ಮೂರು ಸೈಜ್ ಬರುತ್ತೆ.
80 ಅಡಿ ಕೂಡ ಇದೆ ಸರ್.
80 ಅಡಿವರೆಗೆ ಬರುತ್ತೆ.
ಒಬ್ಬ ಮನುಷ್ಯ ಇದನ್ನು ಇದು ಮಾಡ್ಬೋದು,
ಈಸಿಯಾಗಿ ಹಿಡಿಬೋದು. 5 ಕೆಜಿ 500 ಗ್ರಾಮ್ ಇದೆ ಅಷ್ಟೇ.
5 ಕೆಜಿ 500 ಗ್ರಾಮ್ ಸರ್.
ಹೌದು.
ಅಣ್ಣ, 80 ಅಡಿ ಹೋದಾಗ ಬಲ್ಕಾಡಲ್ವಾ?
ಏನು ಬಲ್ಕಾಡಲ್ಲ, ನಾನು ಬೇರೆ ವಿಡಿಯೋಗಳು ಕಳಿಸ್ಕೊಡ್ತೀನಿ. 90 ಫೀಟ್ ವರೆಗೂ ಕಟ್ ಮಾಡ್ತಾರೆ.
ಹೌದಾ ಸರ್?
ಓಕೆ.
ಹೌದು.
ಇದ್ರ ಪ್ರೈಸ್ ಎಷ್ಟಾಗುತ್ತೆ ಸರ್?
ಪ್ರೈಸ್ ನೋಡಿ ಸರ್, ಇದರಲ್ಲಿ 60 ಅಡಿದು 42,000, 70 ಅಡಿದು 56,000, 80 ಅಡಿದು 65,000.
ಅದ್ ನಿಮ್ ಜವಾಬ್ದಾರಿ ಬಿಡು.
ಕಮ್ಮಿ ಅಂದ್ರೆ
ಕಮ್ಮಿ ಅಂದ್ರೆ 42,000, 60 ಅಡಿದೇ ಇರೋದು ನಮ್ಮ ಹತ್ರ.
ಸೊ ನೀವು 42,000 ದೊಡ್ಡ ವಿಚಾರ ಅಲ್ಲ, ಹತ್ತದೆಲ್ಲ ಕಮ್ಮಿ ಆಗ್ತದೆ ಅಂತ ನೀವು ಹೇಳ್ತಾ ಇದ್ದೀರಾ.
100% ಇದು ಮೈನ್ಲಿ ಅಡ್ವಾಂಟೇಜು. ಯಾರು ಗೊತ್ತಗಾರಿದ್ದಾರೆ, ಇದರಿಂದ ಸಂಪಾದನೆ ಮಾಡಬೇಕು ಅಂತಾರೆ, ಅವ್ರು ತಗೊಂಡೋಗಿ ಕೆಲಸ ಮಾಡ್ಕೊಂಡು ಪರ್ ಡೇ 2000 ಸಂಪಾದನೆ ಮಾಡ್ತಾರೆ.
ಅಣ್ಣ, ಈ ಕ್ಯಾಪ್ ಎಲ್ಲ ಹೋದ್ರೆ?
ಸೊ ಎಳ್ನೀರು ಕಟ್ ಮಾಡೋರ್ಗೆಲ್ಲ ತುಂಬಾ ಈಸಿ ಆಗುತ್ತಾ?
ಇದು ಎಳ್ನೀರ್ಗೆ ಆಗಲ್ಲ. ಏನಕ್ಕೆ ಎಳ್ನೀರು ಅಂದ್ರೆ, ಎಳ್ನೀರು ಬಿಟ್ರೆ ಎಲ್ಲ ವಾಳ ಚಳಿ ಆಗ್ಬಿಡ್ತವೆ.
ಸೊ ಇದು ಎಳ್ನೀರ್ಗಾಗಲ್ಲ,
ತೆಂಗಿನಕಾಯಿ ಮಾತ್ರ ಆಗತ್ತೆ.
ಅಲ್ಲ, ಲಾಕ್ ಏನಾದ್ರೂ ಕಟ್ಟಾದ್ರೆ ಹಾಕೊಡ್ತೀವಿ.
ಕಾಯಿ ಮಾತ್ರ ಆಗ್ತದೆ, ಅಡಿಕೆಗೂ ಆಗ್ತದೆ.
ಲಾಕು ಪೈಪು ಏನೇ ಮಾಡ್ಕೊಂಬರ್ರಿ, ನೀವೇ ಮುರ್ಕೊಂಬರ್ರಿ, ಫ್ರೀಯಾಗಿ ಚೇಂಜ್ ಮಾಡ್ಕೊಡ್ತೀನಿ 1 ಇಯರ್.
1 ಇಯರ್ ವಾರಂಟಿ.
ಅಲ್ಲ, ಆಮೇಲೆ ಒನ್
1 ಇಯರ್ ಆದ್ಮೇಲೆ 1,00,350 ರೂಪಾಯಿ. ನಾನು ತೊಲ್ಲೆ ಇಲ್ಲ, ನೀವೆಲ್ಲರೂ ದೋಣಿ ತಗೊಳ್ಳಿ.
ಇದು ವಿಸಿಟಿಂಗ್ ಕಾರ್ಡ್ ಇದೆಯಾ
1,00,350 ರೂಪಾಯಿ ನಾನು ಒಬ್ಬನೇ ಲೀಸ್ಟ್ ಇರೋದು ಪ್ರೈಸು. ನೀವೆಲ್ಲ ತಗೊಂಡ್ರೆ ನಾನೇ ಚೇಂಜ್ ಮಾಡ್ಕೊಡ್ತೀನಿ ನಿಮಗೆ.
ಸರ್? ಇದು ನಿಮ್ಮ ನಂಬರಾ?
ಎಲ್ಲ ಇನ್ಕ್ಲೂಡೆಡ್. ಹೌದು, ಇದೆಲ್ಲ ನಮ್ಮ ನಂಬರ್ ಸರ್.
ಎಲ್ಲ ಕಡೆ ಸಿಗುತ್ತಾ? ಎಲ್ಲ ಕಡೆಗೂ ನೀವು ಡೆಲಿವರಿ ಕೊಡ್ತೀರಾ
ಎಲ್ಲಾ ಕಡೆನೂ ಬ್ರಾಂಚ್ ಇದೆ, ಎಲ್ಲಾ ಕಡೆ ಬ್ರಾಂಚ್ ಇದೆ. 1 ಇಯರ್ ವಾರಂಟಿ ಜೊತೆ ಕೊಡ್ತೀವಿ.
ಸರ್? ಹಾಸನ್ನು ಚಿಕ್ಕಮಂಗ್ಳೂರಲ್ಲೆಲ್ಲ ಇದೆಯಾ?
ಹಾಸನ್ನು, ಚಿಕ್ಕಮಗಳೂರು, ಬೆಳ್ಳೂರು ನಾಗಮಂಗಲ, ಗುಬ್ಬಿ, ತುಮಕೂರು.
ಸಬ್ಸಿಡಿ ಇದೆಯಾ ಗೌರ್ಮೆಂಟ್ ಇಂದ?
ಹೌದು, ತೋಟಗಾರಿಕೆಯಿಂದ ಅಧಿಕೃತ ಮಾರಾಟಗಾರ ಇದ್ದೀನಿ. ನಿಮಗೆ ಬಿಲ್ ಕೊಡ್ತೀನಿ. ಸಬ್ಸಿಡಿ ಬೇಕಾದ್ರೆ ಹೋಗಿ ಅಪ್ಲೈ ಮಾಡ್ಕೊಳ್ಳಿ. ಅಪ್ಲೈ ಮಾಡ್ಕೊಂಡು ಸಬ್ಸಿಡಿ ಬಂದ್ರೆ ಅಂತ ಇನ್ವಾಯ್ಸ್ ತಗೊಳ್ಳಿ.
ಓಕೆ ಸರ್, ತುಂಬಾ thanks sir ನಿಮ್ಮೆಲ್ಲ ಮಾಹಿತಿ.
ತುಂಬಾ thanks.
ಶಂಕರ್ ಅವರೇ ನಮಸ್ಕಾರ. ಏನ್ ಸರ್ ನಿಮ್ ಪ್ರಾಡಕ್ಟ್?
Massage sir, body massage, acupuncture sir, acupuncture body massage sir ಅಂತ.
massage ಯಾವ ತರ ಮಾಡ್ತೀರಾ ಇದು? ಹಾ, ಓ ಸೂಪರ್ ಆಗಿದೆಯಲ್ಲ ಸರ್.
ಇದು ಎಲ್ಲರಿಗೂ ಯೂಸ್ ಆಗುತ್ತೆ ಮನೆಯಲ್ಲಿ. ಇದು ಇದು ಹೆಲ್ತಿಗೆ ಅಂದ್ರೆ ಇದು ಅಂಗೈಗೆ, ಅಂಗಾಲಿಗೆ, ಫುಟ್ ಮಸಾಜ್ಗೆ, ಫಿಸಿಯೋಥೆರಪಿ ಎಲ್ಲ ಯೂಸ್ ಮಾಡ್ತಾರಲ್ಲ, ಇದೇ ಥರ ಮನೇಲಿ ಮಾಡ್ಕೋಬೋದು ನಾವು.
ಓಕೆ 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 sir. Okay, ಈ ಕಾಲಲ್ಲಿ ಇದೆಲ್ಲ ಬಂದಿರ್ತಾರ, ಅದೆಲ್ಲ ಕ್ಲಿಯರ್ ಆಗುತ್ತಾ ಸರ್?
ಅದಕ್ಕೆಲ್ಲ ಆಗುತ್ತೆ. ವೆರಿಕೋಸ್ ಪೇನ್ ಇರೋರಿಗೆ ಅದಕ್ಕೆಲ್ಲ ಆಗುತ್ತೆ ನಿಮ್ಗೆ.
ವೆರಿಕೋಸ್ ಪೈನ್ಗೆಲ್ಲ ಆಗುತ್ತಾ? ಇವತ್ತು ನಮ್ಮ ಸಮಾಜದಲ್ಲಿ ವೆರಿಕೋಸ್ ಇಲ್ಲ ಅನ್ನೋರೇ ತುಂಬಾ ಕಮ್ಮಿ ಇದ್ದಾರೆ. ಅವ್ರಿಗೆಲ್ಲರೂ ಕೂಡ ಇದು ಒಳ್ಳೇದು.
ಕಮ್ಮಿ ಆಗುತ್ತೆ, ಒಳ್ಳೇದಾಗುತ್ತೆ, ಪಕ್ಕ ಕಮ್ಮಿ ಆಗುತ್ತೆ.
ಕಮ್ಮಿ ಆಗುತ್ತಾ? ಪಕ್ಕ ಕಮ್ಮಿ ಆಗುತ್ತಾ? ಎಷ್ಟು ಸರ್ ಇದು ಕಾಸ್ಟು?
ಇದು 3500 ಔಟ್ಲೆಟ್ ತಗೊಂಡ್ರೆ, ಕೃಷಿ ತಗೊಂಡ್ರೆ 2500.
ಹಾ, 2500, 1000 ರೂಪಾಯಿ ಕಮ್ಮಿ ಮಾಡಿ ಕೊಡ್ತಾ ಇದ್ದೀರಾ.
ಕಮ್ಮಿ ಮಾಡಿ ಕೊಡ್ತಾ ಇದ್ದೀವಿ ರೈತರಿಗೆ ಅಂತ. 5 ವರ್ಷ ವಾರಂಟಿ ಕೊಡ್ತಾ ಇದ್ದೀವಿ ರೈತರಿಗೆ.
ಈಗ ಕೃಷಿ ಮಾಡಕ್ ಬಂದಿಲ್ಲಪ್ಪ, ಅವ್ರು ವಿಡಿಯೋ ನೋಡ್ಕೊ ಬರ್ತಾರೆ, ಅವ್ರು 2,500 ಸಿಗಲ್ವಾ ಹಾಗಾದ್ರೆ?
ಸಿಗುತ್ತೆ, ಸಿಗುತ್ತೆ, ಅದೇ ಪ್ರೈಸ್ ಸಿಗುತ್ತೆ ನಿಮಗೆ.
ಎಲ್ಲಿ ಸಿಗುತ್ತೆ, ಎಲ್ಲಿರ್ತಾರೆ
ಫೋನ್ ಮಾಡಿದ್ರೆ ವಿಸಿಟಿಂಗ್ ಕಾರ್ಡ್ ಆಫೀಸ್ ನಮಗೆ.
ಕೊಡಿ ಸರ್, ಒಂದು ವಿಸಿಟಿಂಗ್ ಕಾರ್ಡ್ ಕೊಡಿ.
ಇಲ್ಲ, ವಿಸಿಟಿಂಗ್ ಕಾರ್ಡ್ ಇಲ್ಲ, ನಂಬರ್ ಅಷ್ಟೇ ನಿಮಗೆ. ನಂಬರ್ 9983838310 788 546.
ನಂಬರ್ ಹೇಳಿ ಸರ್ ನಿಮ್ದು. 8310 788 546.
ಹಾಂ ಸರ್.
ತುಂಬಾ ಚೆನ್ನಾಗಿದೆ ಸರ್.
Okay sir.
Okay sir, ಮೇಲಧಿಕಾರಿ ಇದ್ದೀರಿ, ದಯವಿಟ್ಟು ಇವ್ರ ಮೇಲೆ ಕ್ರಮವನ್ನ ಜರುಗಿಸ್ಬೇಕು ಅಂತೇಳಿ ನಾನು ನಿಮ್ಮನ್ನ ಆಗ್ರಹ ಮಾಡ್ತಾ ಇದ್ದೀನಿ. ನೋಡಿ ಇಲ್ಲಿ ಡ್ಯೂಟಿ ಮಾಡಿದಾರೆ ರಘು ಅವರೇ.
ಪಾಪ ಅವ್ರಿಗೆ ಸುಸ್ತಾಗಿದೆ.
ಏನ್ ಸರ್ ನಿಮ್ದು product?
Vegetable cutter sir, ತರಕಾರಿ ಕಟ್ಟರ್ ಸರ್.
Vegetable cutter. ಎಷ್ಟು ಸರ್ ಇದು ಪ್ರೈಸು?
ಇದು 250 ರೂಪಾಯಿ ಆಗುತ್ತೆ ಹೊರಗಡೆ ಅಂಗಡಿಲಿ.
ಓಕೆ,
ಇಲ್ಲಿ ಪ್ರಚಾರಕ್ಕೋಸ್ಕರ, ತಿಲಕ್ ಕಂಪ್ನಿ ಪ್ರಚಾರಕ್ಕೋಸ್ಕರ ಬರೀ 100 ರೂಪಾಯಿ ಕೊಡ್ತಿದ್ದೆ ಹೋಲ್ಸೇಲ್ ಬೆಲೆ.
ಬರೀ 100 ರೂಪಾಯಿ ಕೊಡ್ತಾ ಇರ ಸರ್. ಯಾವ ತರ ಕಟ್ ಮಾಡ್ಬೇಕು ಸರ್?
ಎನಿ ಒಂದು ಸರ್ ತರಕಾರಿನ ಇಲ್ಲಿ ನೋಡಿ ತೋರಿಸ್ತೀನಿ ಡೆಮೋ ಹೇಗಂತ.
ಹಾಂ ತೋರಿಸಿ ಸರ್.
ಒಂದು ನಿಮಿಷ ಕೊಡಿ ಸರ್. ಎಲ್ಲ ತರಕಾರಿ ಎಲ್ಲ ಕಟ್ ಮಾಡ್ತಿಲ್ಲ, ಈ ಥರ ಸಿಪ್ಪೆ ತೆಗಿತೀನಿ. ಫಸ್ಟ್ ಒಂದು ಎಲ್ಲ ತರಕಾರಿ ಈ ಥರ ಕ್ಲೀನಾಗಿ ಸಿಪ್ಪೆ ತೆಗಿಬೋದು.
Okay sir,
ಸೌತೆಕಾಯಿ ಒಂದೇ ಅಲ್ಲ, ಸೌತೆಕಾಯಿ, ಮೂಲಂಗಿ, ಹೀರೆಕಾಯಿ, ಹಾಗಲಕಾಯಿ ಥರ ಕ್ಲೀನಾಗಿ ಸಿಪ್ಪೆ ತೆಗಿಬೋದು.
okay sir,
cut ಮಾಡ್ತೀನಿ ಅಂದ್ರೆ ಅದೇ ಸೌತೆಕಾಯಿ ಈ ಥರ ಒಳಗೆ ಹಾಕಿ ಪ್ರೆಸ್ ಮಾಡಿದ್ರೆ ಊಟ ಜೊತೆಗೆ ತಿನ್ಲಿಕ್ಕೆಲ್ಲ ಸ್ಲೈಸ್ ಬರುತ್ತೆ ಸಲಾಡು. ಅದನ್ನೇ ರಿಟರ್ನ್ ಹಾಕಿದ್ರೆ ನಿಮಗೆ ಈ ಥರ ಸಾಂಬಾರಿಗೆ ಬರುತ್ತೆ.
super sir.
ಮತ್ತೆ ಸಣ್ಣಕ್ಕೆ ಬೇಕಾ ಮತ್ತೆ ಹಾಕಿದ್ರೆ ಕೋಸಂಬರಿ, ಮೊಸರು ಕೋಸಂಬರಿ ಚಿಕ್ಕ ಬರುತ್ತೆ.
ಸೂಪರ್ ಆಗಿದೆ ಸರ್ ನಿಮ್ಮ ಪ್ರಾಡಕ್ಟ್.
ಇವತ್ತು
ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೇಕಾದ್ರೆ ಹೆಂಗ್ ಮಾಡ್ಬೇಕು ಸರ್?
ಏನು ಸರ್?
ವಿಸಿಟಿಂಗ್ ಕಾರ್ಡ್ ಏನಾದ್ರು ಇದೆಯಾ?
ಸರ್ ವಿಸಿಟಿಂಗ್ ಕಾರ್ಡು ನಮ್ಮ ಅಂಗಡಿ ಮುಂದೆ ಇದೆ ಅಲ್ಲಿ.
ಹಾಂ, ಸೊ ನಂಬರ್ನ ಅವ್ರಿಗೆ ಹೇಳಿ.
ಬೇಕು ಅಂದರೆ ಬೇಕು ಅಂದರೆ ಎಲ್ಲ ಕಡೆ ಸಿಗುತ್ತೆ ಸರ್, ನಿಮಗೆ ಕೊಡ್ತೀವಿ, ಕೊರಿಯರ್ ಮಾಡ್ತೀವಿ. 8197373550.
ಓಕೆ ಸರ್, ಆಯ್ತು.
ಎಲ್ಲ ತರಕಾರಿ ಕಟ್.
ಹೆಂಗಿತ್ತು ಪಾರ್ಕಿಂಗು?
ಚೆನ್ನಾಗಿದೆ, ನೋಡಕ್ಕೆಲ್ಲ ಚೆನ್ನಾಗಿದೆ.
ಹ್ಮ್
ನಾವು ಏನೋ ಪರ್ಚೇಸ್ ಮಾಡಿದ್ವಿ.
ಹ್ಮ್ ಊಟ ಚೆನ್ನಾಗಿತ್ತಾ? ಊಟ ಓಕೆ.
ಊಟ ಚೆನ್ನಾಗಿದೆ, ಚೆನ್ನಾಗಿದೆ.
ಹೆಂಗಿದೆ? ಏನಾದ್ರು ಉಪಯುಕ್ತ ಮಾಹಿತಿ ಸಿಗ್ತಾ ನಿಮಗೆ?
ಸಿಕ್ಕಿತು ಸಿಕ್ಕಿತು.
ಓಕೆ. ನೀವು ರೈತರ ಮೂಲ?
ರೈತ.
ಓಕೆ. ಎಲ್ಲಿರೋದು ನಿಮ್ಮೂರು?
ನಮ್ ರಾಯಚೂರು.
Okay, thank you.